ನಮಸ್ತೆ ಗೆಳೆಯರೇ, ಹೇಗಿದ್ದೀರಾ? ಓಕೆ, ನಾಳೆ ಹದಿನಾಲ್ಕು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ಶುಕ್ರವಾರ ದಿನ ಇಂಪಾರ್ಟೆಂಟ್ ಇನ್ನೊಂದು ಪಾಯಿಂಟ್ ಏನಪ್ಪಾ ಅಂದ್ರೆ, ನಾಳೆ ಬಿಹಾರ್ ಎಲೆಕ್ಷನ್ ರಿಸಲ್ಟ್ ಕೂಡ ಬರ್ತಾ ಇರೋದ್ರಿಂದ ನಾಳೆ ಸ್ವಲ್ಪ ನಿಮಗೆ ವೊಲಟಾಲಿಟಿ ಅಂತೂ ಡೆಫಿನೆಟ್ಲಿ ಕಾಣ್ತೀರಿ. ಸೊ ಅದರ ಬೇಸಿಸ್ ಮೇಲೆ Nifty, bank Nifty, fin Nifty, Midcap Nifty ಮತ್ತು ಸೆನ್ಸೆಕ್ಸ್ ಅಲ್ಲಿ ಕೂಡ ಡೀಟೇಲ್ ಡಿಸ್ಕಷನ್ ಮಾಡೋಣ. Even India VIX point of view ಕೂಡ ಕ್ಲಿಯರ್ ಆಗಿರುತ್ತೆ. So first of first Nifty ಶುರು ಮಾಡೋಣ. ಸ್ವಲ್ಪ market end of the day jerk reaction show cause ಮಾಡಿದೆ because of volatility expected for tomorrow. Okay, ಈಗ ಮಾರ್ಕೆಟ್ ಕ್ಲೋಸ್ ಆಗಿದ್ದು twenty five eight seventy nine ಹತ್ರ ಹತ್ರ. ನಾ ಮೂವತ್ತು ನಿಮಿಷಕ್ಕೆ ಸ್ವಿಚ್ ಮಾಡ್ತೀನಿ, ನೋಡ್ಕೊಳ್ತೀರಿ ಮಾರ್ಕೆಟ್ ಏನ್ ಗತಿಗಿದೆ. ಸೊ ಇಪ್ಪತ್ತಾರು ಸಾವಿರ ರೀಚ್ ಆದ್ಮೇಲೆ ಕಂಪ್ಲೀಟ್ಲಿ ಮಾರ್ಕೆಟ್ ರಿಜೆಕ್ಟ್ ಆಯ್ತು and around one twenty five eight eighty four ಹತ್ರ ಕ್ಲೋಸ್ ಆಗಿದೆ. ನಿನ್ನೆಯ important level twenty five nine thirty and important level support twenty five eight twelve ಅಥವಾ twenty five thousand eight hundred and ಇನ್ನೂ ಒಂದು major level support resistance twenty six one hundred and ಕೆಳಗಡೆ ಇನ್ನೂ ಒಂದು ವ್ಯಾಲ್ಯೂ ಝೋನ್ ಮಾರ್ಕ್ ಮಾಡ್ಕೋತೀನಿ, that is twenty five seven hundred. ಇವೆಲ್ಲ ವ್ಯಾಲ್ಯೂ ಝೋನ್ಸ್ಗಳು, ಇವನ್ನೇ ನೀಟಾಗಿ ಯೂಸ್ ಮಾಡ್ಕೊಳ್ತೀರಿ. ಈಗ ಓಪನಿಂಗ್ ಆಂಗಲ್ ಇಂದ ಚೆಕ್ಔಟ್ ಶುರು ಮಾಡೋಣ. ಮಾರ್ಕೆಟ್ ನಲ್ಲಿ ಹೆಂಗ್ ಟ್ರೇಡ್ ಸಿಗ್ಬೋದು? First of all first market ಏನಾದ್ರು ಟ್ವೆಂಟಿ ಫೈವ್ ನೈನ್ ಥರ್ಟಿ ಅಥವಾ ಟ್ವೆಂಟಿ ಫೈವ್ ನೈನ್ ಹಂಡ್ರೆಡ್ ಒಳಗಡೆ ಟೈಮ್ ಪಾಸ್ ಇದೆ, don't touch, wait. ಈಗ ನಾನು ಇನ್ನೊಂದು ಆಂಗಲ್ ಇಂದ ಚೆಕ್ಔಟ್ ಮಾಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ಇದೊಂದು ಟ್ರೆಂಡ್ ಲೈನ್ ತರ ಸಪೋರ್ಟ್ ಇದೆ. ಓಕೆ, ಮಾರ್ಕೆಟ್ ಇನ್ ಕೇಸ್ ಏನಾದ್ರು ಟ್ವೆಂಟಿ ಫೈವ್ ನೈನ್ ಥರ್ಟಿ ಮೇಲೆಗಡೆ ಬ್ರೇಕ್ಔಟ್ ಕೊಟ್ಟು ಹೈಯರ್ ಲೋ ಆಗಿದೆ ಅಥವಾ ಸ್ಮಾರ್ಟ್ ಆಗಿ ಮಾರ್ಕೆಟ್ ಹೈಯರ್ ಲೋ ಕ್ರಿಯೇಟ್ ಮಾಡ್ಕೋತಾ ಇದೆ, ಇಪ್ಪತ್ತಾರು ಸಾವಿರ ಅಂಡ್ ಇಪ್ಪತ್ತಾರು ಸಾವಿರದ ನೂರು ಎರಡು ಟಾರ್ಗೆಟ್ ಆಗತ್ತೆ. ಸೊ ಟಿ ಒನ್ ಬಂದಾಗ ಒಂದಿಷ್ಟು ಕ್ವಾಂಟಿಟಿ ಬುಕ್ ಮಾಡೋಣ, ಟಿ ಟೂ ಬಂದಾಗ ಕೂಡ ನಾವು ಒಂದಿಷ್ಟು ಪೊಸಿಷನ್ಸ್ ಕ್ಯಾರಿ ಮಾಡೋಣ. ಸೊ ಈಸಿ ಸಿಸ್ಟಮ್ ಇಲ್ಲಿ ವರ್ಕ್ ಆಗುತ್ತೆ ಅಂತ ತಿಳ್ಕೊತೀನಿ. So other than this one, market ನಲ್ಲಿ ಇನ್ ಕೇಸ್ ಏನಾದ್ರು ನಿಮಗೆ ಟ್ವೆಂಟಿ ಸಿಕ್ಸ್ ತೌಸಂಡ್ ಹತ್ರ ಹತ್ರ ಓಪನ್ ಆಗಿದೆ ತಿಳ್ಕೋಣ. ಓಕೆ, ಇಪ್ಪತ್ತಾರು ಸಾವಿರಕ್ಕೆ ಓಪನ್ ಆಗಿದೆ ಅಂಡ್ ಮಾರ್ಕೆಟ್ ನಲ್ಲಿ ಕೂಡ ಈ ನಿನ್ನೆಯ high, that is this one, ಇದನ್ನು ದಾಟ್ಕೊಂಡು ನಿಮ್ಗೆ ಹೈಯರ್ ಲೋ ಕಾಣ್ತಾ ಇದೆ. ಇಪ್ಪತ್ತಾರು ಸಾವಿರ ನೂರು ನಿಮ್ಮ ಟಾರ್ಗೆಟ್ ಆಗತ್ತೆ. ಯಾವಾಗ ಮಾರ್ಕೆಟ್ ಒಂದು ರೌಂಡ್ ನಂಬರ್ ಸೈಕಾಲಜಿ ಮೇಲೆ ಕರೆಕ್ಟ್ ಆಗಿ ನಿಂತ್ಕೊಳ್ತಾನಪ್ಪ ಅಂದ್ರೆ ಇಪ್ಪತ್ತಾರು ಸಾವಿರ ನೂರು ಮೇಲೆ ನಿಂತ್ಕೊಂಡ್ರೆ. ಸೊ ಇವಾಗ ಹಿಸ್ಟಾರಿಕಲಿ ಪ್ರೈಸ್ ಆಕ್ಷನ್ ಹಿಸ್ಟ್ರಿ ಪ್ರಕಾರ ಇಪ್ಪತ್ತಾರು ನೂರು ರಿಜೆಕ್ಷನ್ ತರ ಹೆಲ್ಪ್ ಮಾಡಿದೆ. ಇಪ್ಪತ್ತಾರು ಸಾವಿರ ನೂರನ ಮಾರ್ಕೆಟ್ ಏನಾದ್ರು ಸಕ್ಸಸ್ಫುಲಿ ಪಾಸ್ ಮಾಡ್ದ, ಸೊ ನಿಮಗೆ ಆಲ್ ಟೈಮ್ ಹೈ ಬಂತು ಅಂತ ಅನ್ಕೊಂಡೇ ಬಿಡುವ ಸ್ಥಿತಿ ಇದೆ. ಸೊ ಇಪ್ಪತ್ತಾರು ಸಾವಿರ ನೂರ ಮೇಲೆ ನಿಮ್ಗೆ ಕಣ್ಣಿರ್ಲಿ ಇನ್ ಕೇಸ್ ಹೈಯರ್ ಲೋ ಕ್ರಿಯೇಟ್ ಆದ್ರೆ. ಇವನ್ ಮಾರ್ಕೆಟ್ ನಾಳೆ because of anticipation huge gap up ಅಂತ ಹೇಳಿ ಇಪ್ಪತ್ತಾರು ಸಾವಿರ ನೂರಕ್ಕೂ ಓಪನ್ ಆಗ್ಬೋದು. ಓಕೆ, ಅವಾಗ ಹೈಯರ್ ಲೋ ಮಾಡ್ತಾ ಹೋದ್ರೆ ಚೆಕ್ಔಟ್ ಮಾಡ್ತಾ ಇದ್ರಿ, all time high is very imminent ಅಂತೇಳಿ. ಓಕೆ, ಈ ರೀತಿ ಇಲ್ಲ.
ಮಾರ್ಕೆಟ್ ನಿಮಗೆ ಲೈಟ್ ಆಗಿ ಗ್ಯಾಪ್ ಡೌನ್ ಕೊಟ್ಟಿದೆ twenty five eight hundred. So ನೋಡ್ಕೊಳ್ತಾ ಇದ್ರಿ, ಒಂದ್ ಸಲನೂ ಸಪೋರ್ಟ್, ಎರಡು ಸಲನೂ ಸಪೋರ್ಟ್, ಮೂರನೇ ಸಲ ಫೇಲ್ ಆಯ್ತು, ಲೋವರ್ ಹೈ ಕಂಡಿದ್ದೀರಿ. ಇಪ್ಪತ್ತೈದು ಸಾವಿರದ ಏಳ್ನೂರು ಅಲ್ಟಿಮೇಟ್ ಟಾರ್ಗೆಟ್ ಆಗತ್ತೆ. Super thinking. ಇಲ್ಲ ಗ್ಯಾಪ್ ಡೌನ್ ಆಯ್ತು, like market twenty five seven ಫಿಫ್ಟಿನೋ ಅಥವಾ ಟ್ವೆಂಟಿ ಫೈವ್ ಸೆವೆನ್ ಹಂಡ್ರೆಡ್ ಹತ್ರ ಹತ್ರ ಗ್ಯಾಪ್ ಡೌನ್ ಹ್ಯೂಜ್ ಆಗಿದೆ, ನೂರ ಐವತ್ತು ಪಾಯಿಂಟ್ ಗ್ಯಾಪ್ ಡೌನ್ ಆಗಿದೆ. ಈಗ ಏನ್ ಮಾಡ್ತೀರಿ? ಅರ್ಲಿಯರ್ ಝೋನ್ ಅಲ್ಲೇ ಇದೆ ಪ್ರೈಸ್ ಆಕ್ಷನ್ ಹಿಸ್ಟ್ರಿ ಪ್ರಕಾರ. ಇಪ್ಪತ್ತೈದು ಸಾವಿರದ ಏಳ್ನೂರಿಂದ ಬೌನ್ಸ್ ಆದ್ರೆ trade trade for higher low ಆಗ್ತಾ ಆಗ್ತಾ ಇಪ್ಪತ್ತೈದು ಎಂಟುನೂರು ಟಾರ್ಗೆಟ್ ಮಾಡ್ಬೋದು. ಗ್ಯಾಪ್ ಫಿಲ್ ಅಪ್ ಆದ್ಮೇಲೆ ಇಲ್ಲಿಂದ ರಿಜೆಕ್ಷನ್ ಸಿಗ್ಬೋದು. ಸೊ ಎರಡು ಟ್ರೇಡ್ ಆಗ್ಬೋದು ನೀಟಾಗಿ. ಬರೀ ಇಪ್ಪತ್ತೈದು ಸಾವಿರ ಏಳ್ನೂರನ್ನ ಫೇಲ್ ಮಾಡ್ದಪ್ಪ ಆವಾಗ, ಸೊ ಆವಾಗ ಲಾಜಿಕಲ್ ಥಿಂಕ್ ಮಾಡ್ತಾ ಇದೀವಿ, ಇಪ್ಪತ್ತೈದು ಸಾವಿರದ ಐದುನೂರು ನಮ್ಮ ಅಲ್ಟಿಮೇಟ್ ಟಾರ್ಗೆಟ್ ಆಗಿರುತ್ತೆ. Super understanding. Okay, anyway, so ಇಲ್ಲಿ ಆಪ್ಷನ್ ಚೇನ್ ನೋಡ್ಕೊಂಡ್ರೆ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ನೋಡ್ಕೊಳ್ಳಿ, ಇಪ್ಪತ್ತಾರು ಸಾವಿರ ಹತ್ರ ಹತ್ರ ಎಷ್ಟಿದೆ? ತೊಂಬತ್ತೈದು ಲಕ್ಷ. ಇಪ್ಪತ್ತೈದು ಸಾವಿರ ಒಂಬತ್ನೂರಕ್ಕೆ ಅರವತ್ತು ಅಂಡ್ ಈ ಕಡೆ ಅರವತ್ತೈದು. ಓಕೆ, ಎಂಟ್ನೂರ ಹತ್ರ ಹೈಯೆಸ್ಟ್ ಹೈಯೆಸ್ಟ್ ಪಾಯಿಂಟ್ ಇದೆ. ಇವತ್ತು ಮಾರ್ಕೆಟ್ ಅಲ್ಲಿಂದನೇ ಪರ್ಫೆಕ್ಟ್ ಆಗಿ ಬೌನ್ಸ್ ಆಗಿದೆ. ಇಪ್ಪತ್ತೈದು ಸಾವಿರ ಎಂಟುನೂರು ಮಾರ್ಕೆಟ್ ಫೇಲ್ ಮಾಡ್ದ ತಿಳ್ಕೊಳ್ಳಿ, market is slipping to down side ಅಂತೇಳಿ. ಇಲ್ಲ ಮಾರ್ಕೆಟ್ ಇಪ್ಪತ್ತೈದು ಸಾವಿರದ ಅಥವಾ ಒಂಬತ್ನೂರ ಮೂವತ್ತು, ಇಪ್ಪತ್ತೈದು ಸಾವಿರ ಒಂಬತ್ನೂರ ಮೂವತ್ತರ ಮೇಲೆ ನಿಂತ್ಕೊಂಡ ಇಪ್ಪತ್ತಾರು ಸಾವಿರ ಪಕ್ಕ, ಇಪ್ಪತ್ತಾರು ಸಾವಿರನು ಪಕ್ಕ ಆದ್ರೆ ಇಪ್ಪತ್ತಾರು ಸಾವಿರ ನೂರಂತೂ ಬಹಳ ಈಸಿ ಅಂತ ತಿಳ್ಕೊಳ್ತೀರಿ. Super understanding using open interest. Let's go to the Sensex because same to same ಕಾಣುತ್ತೆ. ಇವತ್ತು ಮಾರ್ಕೆಟ್ ಎಕ್ಸ್ಪೈರಿ ಕೂಡ ಎಂಬತ್ನಾಲ್ಕು ಸಾವಿರದ ಐದ್ನೂರ ಹತ್ತರ ಹತ್ರ ಆಗಿದೆ. ಅಂಡ್ ಇವನ್ ನಿಮಗೆ ಲೈವ್ ಅಲ್ಲಿ ಇದ್ದಾಗ ನಾವು ಎಕ್ಸ್ಪ್ಲನೇಷನ್ ಏನ್ ಮಾಡ್ತಿದ್ದಪ್ಪ ಅಂದ್ರೆ don't take a trade. ಇಲ್ಲಿ ಇನ್ಸ್ಟಿಟ್ಯೂಷನ್ ಮೂವ್ ಆಗಿದೆ ಅಂಡ್ ಈವನ್ ಫಿಬೋನಚಿ ಲೆವೆಲ್ ಕೂಡ ಹಾಕಿದೆ, ಕನ್ಫ್ಯೂಷನ್ ಝೋನ್ ಇದೆ. ಆಪ್ಷನ್ ಬೈ ಮಾಡ್ಲಿಕ್ಕೆ ಹಚ್ಚಲಿಲ್ಲ, ಪುಟ್ಟು ಆಗ್ಲಿಲ್ಲ, ಕಾಲು ಇಲ್ಲ ಅಂತ ಹೇಳಿದೆ. ಮಾರ್ಕೆಟ್ ಪೂರ್ತಿ ಒಲೆಟಾಲ್ ಆಗಿ ಕ್ಲೋಸ್ ಆಗಿತ್ತು. ಓಕೆ, ಎಲ್ಲಾ ಡ್ರಾಯಿಂಗ್ಸ್ ತೆಗೆದಾಕಿ ಮತ್ತೆ ಡ್ರಾ ಮಾಡೋಣ with using a day angle. So day angle ಪ್ರಕಾರ ನಿಮಗೆ ಕ್ಯಾಂಡಲ್ ಹೆಂಗ್ ಕಾಣ್ತಾ ಇದೆ? Indecision. Okay, so let's draw horizontal resistance, that is top eighty four nine hundred ಇವತ್ತಿನ top, and the level support eighty four one eighty ಅಥವಾ eighty four two hundred level. So ಎರಡು ಡ್ರಾ ಮಾಡಿದ್ಮೇಲೆ ಮೂವತ್ತು ನಿಮಿಷಕ್ಕೆ ಹೋಗೋಣ. ಈಗ ಜಸ್ಟ್ ಲೈಕ್ ನಿಫ್ಟಿ ತರಾನೇ ಥಿಂಕ್ ಮಾಡಿದ್ರೆ look at here, eighty four nine hundred ಅಥವಾ ಏಯ್ಟಿ ಫೋರ್ ಫೈವ್ ಹಂಡ್ರೆಡ್ ಒಳಗಡೆ ಇದ್ರೆ ಬೌಂಡ್ರಿ ಟ್ರೇಡಿಂಗ್ ಸಿಗ್ಬೋದು ಈ ಎರಡು ಜಾಗದಲ್ಲಿ, ಅಥವಾ ಮಿಡಲ್ ಅಲ್ಲಿ ಇದ್ರೆ ಮಾರ್ಕೆಟ್ ಸ್ಟ್ರಾಡಲ್ ಸ್ಟ್ರಾಂಗಲ್ಗಳೇ ವರ್ಕ್ ಆಗತ್ತ. ಇಲ್ಲ ಮಾರ್ಕೆಟ್ ಮೇಲ್ಗಡೆ ಹೋಗುತ್ತಪ್ಪ ಅಂದ್ರೆ ಎಂಬತ್ನಾಲ್ಕು ಸಾವಿರ ಒಂಬತ್ತೂರು ಮೇಲ್ಗಡೆ ಹೋದ್ರೆ ಎರಡು ಸ್ಥಿತಿ ಇದೆ ಮಾರ್ಕೆಟ್ ನಲ್ಲಿ. ಒಂದು ಬ್ರೇಕ್ ಆದ್ರೂ ಕೂಡ ಈ ನಾವು ರಿಜೆಕ್ಷನ್ ಟ್ರೆಂಡ್ ಲೈನ್ ಡ್ರಾ ಮಾಡಿದೆನಲ್ಲ, ಇದು ನಿಮಗೆ ಸ್ಟಕ್ ಪಾಯಿಂಟ್ ಆಗ್ಬೋದು, ಮ್ಯಾಕ್ಸಿಮಮ್ ಎಂಬತ್ತೈದು ಸಾವಿರ ಆಗ್ಬೋದು. ಇವನ್ ಮಾರ್ಕೆಟ್ ಗ್ಯಾಪ್ ಅಪ್ ಕೊಟ್ರೆ. ಇಲ್ಲ ಮಾರ್ಕೆಟ್ ಓಪನಿಂಗ್ ಎಂಬತ್ನಾಲ್ಕು ಸಾವಿರದ ನೂರ ಎಂಬತ್ತು ಅಥವಾ ಎಂಬತ್ನಾಲ್ಕು ಸಾವಿರದ ನೂರ ಎಂಬತ್ತರ ಕೆಳಗಡೆ ಓಪನ್ ಆಗಿದೆ. ಲೋವರ್ ಹೈ ಕಂಡಿದ್ರೆ this structure completely support ಏನಿತ್ತಪ್ಪ ಅದು ಫೇಲ್ ಆಯ್ತು ಅಂತ ತಿಳ್ಕೊಳ್ಳಿ. ಸೊ ಮಾರ್ಕೆಟ್ ನಲ್ಲಿ ಚೆಕ್ಔಟ್ ಮಾಡ್ಲಿಕ್ಕೆ ಶುರು ಮಾಡಿ. Downward target like lower high ಆಗ್ತಾ ಆಗ್ತಾ ಎಂಬತ್ ಮೂರ್ ಸಾವಿರ ಐದ್ನೂರ್ವರೆಗೂ ಥಿಂಕ್ ಮಾಡ್ಲಿಕ್ಕೆ ಓಕೆ ಇದೆ. ಈವನ್ ಇನ್ನೊಂದು ಟ್ರೆಂಡ್ ಲೈನ್ ಕೂಡ ಅಲ್ಲೇ ಆಲ್ಮೋಸ್ಟ್ ಬಂದು ಕುತ್ಕೊಳ್ಳುತ್ತೆ, ಎಂಬತ್ಮೂರು ಎಂಟ್ನೂರು, ಎಂಬತ್ಮೂರು ಸಾವಿರ ಐದ್ನೂರು. ವ್ಯಾಲ್ಯೂ ಝೋನ್ ಮಾರ್ಕ್ ಮಾಡಿದೀವಿ. Let us go to the next, that is Bank Nifty. So Bank Nifty ನೋಡ್ಕೋತೀರಿ, ಐವತ್ತೆಂಟು ಸಾವಿರದ ನಾನ್ನೂರ ಹತ್ರ ಬಂದು ಕುತ್ಕೊಂಡಿದೆ. ಇವತ್ತು ಆಲ್ಮೋಸ್ಟ್ ಆಲ್ ಟೈಮ್ ಹೈನ ಕ್ರಿಯೇಟ್ ಮಾಡಿ ಬಂದಿದ್ದಾನೆ, ನೋಡ್ಕೊಡಿ. That is fifty eight six one three. Okay, ನಮ್ಮ ಎಕ್ಸ್ಪೆಕ್ಟೇಷನ್ ಇತ್ತು ಆಲ್ ಟೈಮ್ ಹೈ ಮೇಲೆ ನಿಂತ್ಕೊಳ್ತಾನೆ ಅಂತೇಳಿ, ನಿಂತ್ಕೊಂಡಿಲ್ಲ. ಎನಿವೆ, ಸೊ ಐವತ್ತೆಂಟು ಸಾವಿರದ ಐದ್ನೂರ ತೊಂಬತ್ತು ಅಥವಾ ಐವತ್ತೆಂಟು ಸಾವಿರದ ಆರ್ನೂರು ಮೇಲೆಗಡೆ ನಾಳೆ ನಿಮಗೆ ನಿಂತ್ಕೊಂಡಿದ್ ಕಂಡ್ರೆ, ಹೈಯರ್ ಲೋ ಆದ್ರೆ, that's a free way. Fifty nine thousand is waiting for us. Number one point. Head and shoulder pattern ಹಿಂದೆನೆ ಸ್ಟೋರಿ ಡಿಸ್ಕಷನ್ ಮಾಡಾಗಿದೆ. ಸೊ ಅದ್ರ ಪ್ರಕಾರ ಕೂಡ ಐವತ್ತೊಂಬತ್ತು ಸಾವಿರ ಇನ್ನೂರು ನಿಮ್ಮ ಟಾರ್ಗೆಟ್ ಆಗಿರುತ್ತೆ. ವೆರಾಸ್ ರೇಂಜ್ ಬೌಂಡ್ ಆಕ್ಷನ್ ಈ ನಡುವೆ ಇರುತ್ತೆ, ಆಪ್ಷನ್ ಬೈಯಿಂಗ್ ಈಸಿ ಇರೋದಿಲ್ಲ. ವೆರಾಸ್ ಮಾರ್ಕೆಟ್ ಐವತ್ತೆಂಟು ಸಾವಿರದ ಮುನ್ನೂರು ಅಥವಾ ಐವತ್ತೆಂಟು ಸಾವಿರದ ಇನ್ನೂರು ಲೆವೆಲ್ ನ ಫೇಲ್ ಮಾಡಿದ್ರೆ, that is can expect a fifty eight thousand target here easily. ಇದು ಬಹಳ ಈಸಿ ಇರುತ್ತೆ. Take a trade here. ಇಲ್ಲ ಇಲ್ಲಿದೆ, ಬಟ್ ಇಲ್ಲಿ ಕ್ವಾಂಟಿಟಿ ಸೈಜ್ ಕಮ್ಮಿ ಇರಲಿ, ಇಲ್ಲಿ ಕ್ವಾಂಟಿಟಿ ಸೈಜ್ ಜಾಸ್ತಿ ಮಾಡಿದ್ರೆ ಚೆನ್ನಾಗಿರುತ್ತೆ, because this is a free way for option buying in Bank Nifty. Okay, let us go to the Fin Nifty. Fin Nifty ಏನ್ ಕೊಡುತ್ತೆ? ಇಪ್ಪತ್ತೇಳು ಸಾವಿರ ನಾನ್ನೂರ ಹತ್ರ ಇದೆ. Okay, so let's mark a important resistance, that is this one. This is today's top. Okay, ಇಪ್ಪತ್ತೇಳು ಸಾವಿರದ ಐದ್ನೂರು. ಓಕೆ, ಇದನ್ನ ದಾಟಿದ್ರೆ ನಿಮಗೆ ಫ್ರೀ ವೇ ಅಂತೂ ಪಕ್ಕ ಇದೆ. ಓಕೆ, ಬಟ್ ವೆರಾಸ್ ಇದರ ನಡುವೆ ಇದ್ರೆ ಮಾರ್ಕೆಟ್ ನಿಮಗೆ ರೇಂಜ್ ಬೌಂಡ್ ಆಕ್ಷನ್ಸ್ ಕೊಡುತ್ತೆ. ಇಲ್ಲ ಇಪ್ಪತ್ತೇಳು ಸಾವಿರ ಮುನ್ನೂರು ಗಡಿ ಹತ್ರ ಟ್ರೇಡ್ ಸಿಗ್ತಾ ಇದ್ರೆ ಚೆನ್ನಾಗಿರೋ ಪೊಸಿಷನ್ ಸಿಗುತ್ತೆ ವಿತ್ ಸ್ಮಾಲ್ ಎಸ್ ಎಲ್. ಇದನ್ನೇ ಫೇಲ್ ಮಾಡಿದ್ರೆ ಚೆನ್ನಾಗಿರೋ ಪೊಸಿಷನ್ ಸಿಗುತ್ತೆ, ಈಸಿ ಇದೆ. ವೇರಾಸ್ ಇಪ್ಪತ್ತೇಳು ಸಾವಿರ ಐದ್ನೂರು ಮೇಲ್ಗಡೆ ಹೋದ್ರೆ ನಿಮಗೊಂದು ಫ್ರೀ ವೇ ಕೂಡ ಇಲ್ಲೂ ಸಿಗುವ ಚಾನ್ಸಸ್ ಇದೆ. ಓಕೆ, ಸೂಪರ್ ಅಂಡರ್ಸ್ಟ್ಯಾಂಡಿಂಗ್ ನಡೀತಾ ಇದೆ. ನಿಫ್ಟಿ ಮಿಡ್ ಕ್ಯಾಪ್ ನೋಡ್ಕೊಳ್ಳಿ, ಏನ್ ನಡಿಬಹುದು ನಿಫ್ಟಿ ಮಿಡ್ ಕ್ಯಾಪ್ ಒಳಗಡೆ. ಹದಿಮೂರು ಸಾವಿರ ಎಂಟುನೂರ ಇಪ್ಪತ್ತು. ಅಂಡ್ ನಿನ್ನೆ ಡಿಸ್ಕಷನ್ ಮಾಡ್ದಂಗೆ ಹದಿಮೂರು ಸಾವಿರ ಒಂಬತ್ನೂರು ಫೇಲ್ ಆಗಿದೆ. ಅಂಡ್ ಮಾರ್ಕೆಟ್ ಅದ್ರ ಕೆಳಗಡೆ ನಿಂತ್ಕೊಂಡಿದ್ದು, ಲೋವರ್ ಹೈ ಸ್ಟ್ರಕ್ಚರ್ ಆಗ್ತಾ ಆಗ್ತಾ ಹದಿಮೂರು ಸಾವಿರದ ಎಂಟುನೂರಕ್ಕೆ ಕ್ಲೋಸ್ ಆಗಿದೆ. ಸಪೋರ್ಟ್ ಕೂಡ ಆಲ್ಮೋಸ್ಟ್ ಅಲ್ಲೇ ನಾವು ಡ್ರಾ ಮಾಡಿ ಇಟ್ಕೊಂಡಿದ್ವಿ. ಎನಿವೆ, ಈಗ ನಾಳೆ ಮಾರ್ಕೆಟ್ ಏನಾದ್ರೂ ಹದಿಮೂರು ಸಾವಿರ ಎಂಟುನೂರು ಕೆಳಗಡೆ ಹೋದ್ರೆ ನಮ್ಮ ನೆಕ್ಸ್ಟ್ ಲೆವೆಲ್ ಟಾರ್ಗೆಟ್ ಕೂಡ ರೆಡಿ ಇದೆ, ಹದಿಮೂರು ಸಾವಿರದ ಏಳ್ನೂರು. ಬರೋದು ಇದೇ ಝೋನ್ ಕೂಡ ನಿಮ್ ಬೈಯಿಂಗ್ ಕೂಡ ಹೆಲ್ಪ್ ಆಗ್ಬೋದು. That is this thirteen thousand eight hundred level. Whereas thirteen thousand nine hundred level above, then market can expand to even fourteen thousand also. Be ready with this one in case market ಏನಾದ್ರು ನಿಮ್ ಗ್ಯಾಪ್ ಅಪ್ ಆಂಗಲ್ ಇಂದಾನೋ ಅಥವಾ ಫ್ಲಾಟ್ ಆಗೋ ಆಂಗಲ್ ಇಂದಾನೋ ಹದಿಮೂರು ಸಾವಿರ ಒಂಬತ್ನೂರು ಮೇಲ್ಗಡೆ ಹೋದ್ರೆ you can think about fourteen thousand is target here. Super understanding ಆಗ್ತಾ ಇದ್ದು ಕೆಲವೊಂದು ಇಂಟ್ರಾಡೇ ಸ್ಟಾಕ್ಸ್ ಡಿಸ್ಕಷನ್ ಮಾಡೋಣ. First first L T. So first ಅದನ್ನ ಡೇ ಆಂಗಲ್ ಶೋಕಾಸ್ ಮಾಡ್ತೀನಿ, ನಿಮ್ಗೆ ತೋರಿಸ್ತೀನಿ ಯಾಕೆ ಹಿಂಗ್ ಥಿಂಕ್ ಮಾಡ್ತಾ ಇರ್ಬೋದು.
So look at here. So earlier resistance ಹತ್ರ ಹತ್ರ ಬಂದು ಕ್ಲೋಸ್ ಆಗ್ತಿರುವ ಪ್ರಯತ್ನ ನಡೀತಿದೆ ನಾಲ್ಕು ಸಾವಿರದ ಮೂವತ್ತೆಂಟು. ಅಂಡ್ ಇವನ್ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ನಾಲ್ಕು ಸಾವಿರ ಮೇಲೆ ಇವತ್ತು ಕ್ಲೋಸ್ ಕೂಡ ಆಗಿದ್ದು ಎಕ್ಸ್ಪೆಕ್ಟೇಷನ್ ಇದೆ forty forty level four zero four zero ಮೇಲ್ಗಡೆ ಬ್ರೇಕ್ಔಟ್ ಆಗ್ತಾ ಇದ್ರೆ this is just a go for higher low structure to go high. So let see Sun Pharma. Sun Pharma ನೋಡ್ಕೊಳ್ತೀರಿ, ಒಂದು ಝೋನ್ ಇಂದ ಹೊರಗಡೆ ಬರುವ ಪ್ರಯತ್ನ ನಡೀತಾ ಇದೆ. ಓಕೆ, ಹದಿನೇಳು ನೂರ ನಲವತ್ತು ಇದರ ಮೇಲ್ಗಡೆ ಹೋಗಿದ್ ನಿಜ ಆಯ್ತು. ಸ್ವಿಂಗ್ ಟಾರ್ಗೆಟ್ ಆಗ್ತಾ ಇರೋದು ಕಾಮನ್ ಅಲ್ಲ, ಹದಿನೆಂಟು ನೂರಿಂದ ಹದಿನೆಂಟು ನೂರ ನಲವತ್ತು. ಓಕೆ, ಇದ್ರ ಜೊತೆಗೆ ಇನ್ನೊಂದೇನಪ್ಪ ನಿನ್ನೆ ಡಿಸ್ಕಷನ್ ಮಾಡಿದ್ವಿ, that is Tata Motors passenger vehicle. ಇದ್ರೊಳಗೆ ಡಿಸ್ಕಷನ್ ಮಾಡಿದ್ವಿ ಏನಪ್ಪಾ ಅಂದ್ರೆ ಲೋ ಬ್ರೇಕ್ ಆಗ್ತಾ ಇದ್ರೆ ತ್ರೀ ನೈಂಟಿ ಫೈವ್ ಅಂತ ಹೇಳಿ ತ್ರೀ ನೈಂಟಿ ಏಟ್ ಆಲ್ರೆಡಿ ಬಂದಿದೆ. So three ninety five could be a next target here in case continuation market ಏನಾದ್ರು ಲೋ ಬ್ರೇಕ್ ಆಗಿ ಕಂಟಿನ್ಯೂ ಆಗ್ತಾ ಇದ್ರೆ ಟ್ರೇಡ್ ತಗೊಳಕ್ಕೆ. ಓಕೆ, ಸೊ ಲುಪಿನ್ ಕೂಡ ಪೊಸಿಷನ್ ಪಾಸಿಟಿವ್ನೆಸ್ ಅಲ್ಲಿ ಥಿಂಕ್ ಮಾಡಿದ್ವಿ, ಹೈ ಬ್ರೇಕ್ ಆದ್ರೆ ಮೇಲ್ಗಡೆವರೆಗೂ ಹೋಗೋದ್ ಬಗ್ಗೆ. ಎನಿವೇ ಸದ್ಯದ ಮಟ್ಟಿಗೆ ಅರ್ಲಿಯರ್ ಝೋನ್ಸ್ ಹತ್ರ ರಿಜೆಕ್ಟ್ ಆಗಿ ಕುತ್ಕೊಂಡಿದೆ ಎರಡ್ ಸಾವಿರದ ಅರವತ್ನಾಲ್ಕು. ಇದನ್ನ ದಾಟ್ತಾ ಇದ್ರೆ ಎಕ್ಸ್ಪೆಕ್ಟೇಷನ್ ಲೆವೆಲ್ ಇದೆ ಎರಡ್ ಸಾವಿರದ ನೂರ ಇಪ್ಪತ್ತೈದು ಆಸ್ಪಾಸ್ನ ಮಾರ್ಕೆಟ್ ರೀಚ್ ಆಗುವ ಚಾನ್ಸ್ ಇದೆ. So ninety points momentum highly expected here. Okay, anyway ಇದಾದ ಮೇಲೆ ನಾವು ನೋಡ್ತಾ ಇರುವ ಇಂಪಾರ್ಟೆಂಟ್ ಸ್ಟಾಕ್ ಯಾವ್ದು? ರಿಲಯನ್ಸ್. ಓಕೆ, ರಿಲಯನ್ಸ್ ನೋಡ್ಕೋತೀರಿ, ಈಗ ಮಾರ್ಕೆಟ್ ನಲ್ಲಿ ರಿಜೆಕ್ಷನ್ಸ್ ಗಳು ನಡೀತಾ ಇದೆ. ಅಂಡ್ ನೋಡ್ಕೊಳ್ಳಿ, indecision candle created one more indecision that is in a red candle, like selling pressure ಅಂತ ಕಾಣಿಸ್ತಾ ಇದೆ. Let us switch to thirty minutes to understand double top here. So double top ನಲ್ಲಿ ಮಾರ್ಕೆಟ್ ಸಕ್ಸಸ್ ಯಾವಾಗ ಆಗುತ್ತಪ್ಪ ಅಂದ್ರೆ ಈ ಎಂ ಪ್ಯಾಟರ್ನ್ ಬಾಟಮ್ ಬ್ರೇಕ್ ಆದ್ರೆ. ಸೊ ಎಂ ಪ್ಯಾಟರ್ನ್ ಬಾಟಮ್ ಯಾವ್ದಿದಪ್ಪ ಅಂದ್ರೆ ಹದಿನೈದು ನೂರ ಹತ್ತು. ಇದನ್ನ ಮಾರ್ಕೆಟ್ ಫೇಲ್ ಆದ್ರೆ checkout for target about fifteen hundred to fourteen ninety six level here. Anyway ನೋಡೋಣ, ಇಲ್ಲ ಮಾರ್ಕೆಟ್ ಇದ್ರೆ ಒಳಗಡೆ ಇದ್ರೆ ರೇಂಜ್ ಬೌಂಡ್ ಆಕ್ಷನ್ ಇರುತ್ತೆ. ಸೂಪರ್ ಅಂಡರ್ಸ್ಟ್ಯಾಂಡಿಂಗ್ ಆಗ್ತಾ ಇದೆ. ಅಂಡ್ ನಿನ್ನೆ ಇನ್ನೊಂದು ಡಿಸ್ಕಷನ್ ಮಾಡಿದ್ವಿ P I I industry for bearish trend. And definitely ನೋಡ್ಕೊಳ್ಳಿ, ಮಾರ್ಕೆಟ್ ಬೇರ್ ಟರ್ನ್ ಆಗಿತ್ತು. ಅಂಡ್ ಎನಿವೇ ಲಾಸ್ಟ್ ಎಂಡಿಗೆ ಸ್ವಲ್ಪ ಜರ್ಕ್ ರಿಯಾಕ್ಷನ್ ಶೋಕಾಸ್ ಮಾಡಿದೆ. ನಾಳೆ ಕೂಡ ಇದೇ ರೀತಿ ತ್ರೀ ಫೈವ್ ಸೆವೆನ್ ಫೈವ್ ಮೇಲ್ಗಡೆ ಕೆಳಗಡೆ ಏನಾದ್ರು ಲೋ ಹೋಲ್ಡ್ ಮಾಡ್ತಾ ಇದ್ರೆ can expect three thousand five hundred psychological number and another further down side here. Okay, ಇದೆಲ್ಲ ಆದ್ಮೇಲೆ ಅಪೋಲೋ ಹಾಸ್ಪಿಟಲ್ ಕೂಡ ನೋಡ್ಕೊಳ್ಳಿ, ಮಾರ್ಕೆಟ್ ನಲ್ಲಿ best level like bearish pattern create ಮಾಡಿದ್ದು. ಈ ಸಪೋರ್ಟ್ ಬಹಳ ಇಂಪಾರ್ಟೆಂಟ್ ಇದೆ. In case seven thousand four hundred ಕೆಳಗಡೆ ಹೋಗ್ತಾ ಇದ್ರೆ it's just go for sell side ಅನ್ನೋ ಸ್ಥಿತಿಗಿದೆ. So be ready for the market to take a opposite side. So M and M ನೋಡ್ಕೊಳ್ತೀರಿ, breakout ಆದ ಮೇಲೆ ಓಕೆ ಒಂದು ಪುಲ್ ಬ್ಯಾಕ್ ಕ್ರಿಯೇಟ್ ಮಾಡಿದ್ದು. But this pull back weak ಅಥವಾ ನಿಮಗೆ ಇಲ್ಲಿ ಟ್ರ್ಯಾಪ್ ಮಾಡಿದೆ ನಿಜ ಆದ್ರೆ ಮಾರ್ಕೆಟ್ ಒಂದ್ಸಲ ಮತ್ತೊಮ್ಮೆ ಈ ರೆಸಿಸ್ಟೆನ್ಸ್ ಒಳಗಡೆ ಬರುತ್ತೆ. ತ್ರೀ ಸಿಕ್ಸ್ ಏಟ್ ಜೀರೋ ಕೆಳಗಡೆ ಟ್ರೇಡ್ ಆಗ್ತಾ ಇದ್ರೆ ತಿಳ್ಕೊಂಬಿಡಿ, ಇಲ್ಲಿ ಜಾಸ್ತಿ ಜನ ಟ್ರಾಪ್ ಆಗಿದ್ದಾರೆ, ಮಾರ್ಕೆಟ್ ಕೆಳಗಡೆ ಬಂತು ಪಕ್ಕ ಅಂಡ್ ಟ್ರಾಪ್ ನ ಟ್ರೇಡ್ ಈಸಿಲಿ ಮಾಡ್ತಾ ಇದ್ರಿ.
ಎನಿವೆ, ಇಲ್ಲಿ Bank Nifty, Nifty and Nift and Sensex, mid cap Nifty and ಕೆಲವು ಇಂಟ್ರಾಡೇ ಸ್ಟಾಕ್ಸ್ ಗಳ ಬಗ್ಗೆ ಡಿಸ್ಕಷನ್ ಮಾಡಾಗಿದೆ. ನಿಮ್ದು ಯಾವ್ದಾದ್ರು ಸ್ಟಾಕ್ಸ್ ಬಗ್ಗೆ ಡಿಸ್ಕಷನ್ ಇತ್ತಪ್ಪ, ಫಂಡಮೆಂಟಲ್ ಅಥವಾ ಟೆಕ್ನಿಕಲ್ ಅನ್ನೋದ್ರ ಬಗ್ಗೆ ನೀವು ನನಗೆ ಕಮೆಂಟ್ ಅಲ್ಲಿ ಹಾಕಿದ್ರೆ ಡೆಫಿನೆಟ್ಲಿ ಪ್ರೀ ಮಾರ್ಕೆಟ್ ನಲ್ಲಿ ಅನಾಲಿಸಿಸ್ ಅಥವಾ ಲೈವ್ ಅಲ್ಲಿ ಅನಾಲಿಸಿಸ್ ಅಥವಾ ಟೆಲಿಗ್ರಾಮ್ ಅಲ್ಲಿ ಕೂಡ ಹಾಕ್ಲಿಕ್ಕೆ ಪ್ರಯತ್ನ ಪಡ್ತೀನಿ. ಡಿಸೆಂಬರ್ ಹತ್ತು, ಹಾರ್ಡ್ಲಿ ಒಂದು ಇಪ್ಪತ್ತಿಂದ ಇಪ್ಪತ್ತೈದು ದಿನ ಉಳಿದಿದೆ ಅಂದ್ಕೋತೀನಿ. ಇನ್ ಕೇಸ್ ಜಾಯ್ನ್ ಆಗುವ ಇಷ್ಟ ಆದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಸಿಲೆಬಸ್ ಓದ್ಕೋತೀರಿ. ನಾಳೆನೇ ಜಾಯ್ನ್ ಆದ್ರೆ ಡೆಫಿನೆಟ್ಲಿ ಮಾರ್ನಿಂಗ್ ಸೆಷನ್ಸ್ ಅಥವಾ ಲೈವ್ ಸೆಷನ್ ನಡೆಸ್ತಾ ಇರ್ತೀವಿ ನಮ್ಮ ಕ್ಲಾಸ್ ಗ್ರೂಪ್ಗೆ. ಅದಕ್ಕಿಂತ ಮುಂಚೆ ಜಾಯ್ನ್ ಆಗ್ಲಿಕ್ಕೆ ಪ್ರಯತ್ನ ಕೂಡ ಮಾಡಬಹುದು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.